ನಮಸ್ತೆ. ಇವತ್ತು ಬೆಳಿಗ್ಗೆ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ಮೇಲೆ ಗಿಡಗಳಿಗೆಲ್ಲ ನೀರು ಹಾಕ್ಬೇಕಿತ್ತು, ಅದನ್ನೆಲ್ಲ ಹಾಕೊಂಡೆ. ನಾನು ಮಿಲ್ಲೆಕ್ಸ್ ಅವರ ಹೆಲ್ದಿ ಮಿಲ್ಲೆಟ್ ಮಿಕ್ಸ್ ಇಂದ ಟಿಫನ್ ನ ಮಾಡ್ಕೊಂತಾ ಇದ್ದೀನಿ. ತುಂಬಾ ಜನ ಸರಿಯಾಗಿ ಊಟ ಮಾಡಿದ್ರು ಸುಸ್ತು, BP, gastric ಅಂತಿರ್ತಾರೆ. ಅವರೆಲ್ಲ ಡೈಲಿ ಒನ್ ಟೈಮ್ ಕುಡಿದ್ರೆ ಹೆಲ್ದಿ ಆಗಿರ್ತಾರೆ. ಇದಕ್ಕೆ ನಾನು ಬಿಸಿನೀರ್ನ ಕಾಯ್ಸಕ್ ಇಟ್ಬಿಟ್ಟು ಒಂದು ಬೌಲ್ಗೆ 2 ಸ್ಪೂನ್ ಅಷ್ಟು ಮಿಲ್ಲೆಟ್ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕೊಂಡು ಮಾಡ್ಕೊಂತಾ ಇದ್ದೀನಿ. ಇನ್ನ ಇದರಲ್ಲಿ ಟೋಟಲ್ 30 ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಹಾಗೆ 18 ಆಯುರ್ವೇದಿಕ್ ಹರ್ಬ್ಸ್ ಇರುತ್ತೆ. ಮತ್ತೆ ಮೇನ್ ಆಗಿ ಇದರಲ್ಲಿ ಆರೋಗ್ಯಾಮೃತ ಚೂರ್ಣ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ಮತ್ತೆ ಡೈಜೆಷನ್ಗೆ ತುಂಬಾನೇ ಒಳ್ಳೇದು. ಮಿಲ್ಲೆಕ್ಸ್ ಅವ್ರದ್ದೇನೆ ಮದರ್ ರೂಟ್ ಅಂತ ಹೇಳಿ ಒಂದು ಬೇಬಿ ಪ್ರಾಡಕ್ಟ್ ಇದೆ. ಇದು 6 ತಿಂಗಳ ಮಗುವಿಂದ 2.5 ವರ್ಷದ ಮಕ್ಕಳವರೆಗೂ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ಸ್ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಏನು ಯೂಸ್ ಮಾಡಿರೋದಿಲ್ಲ. 100% ನ್ಯಾಚುರಲ್ ಆಗಿರತ್ತೆ. ಇನ್ನ ಇದನ್ನ ನಾನು ನನ್ನ ಕಸಿನ್ ಮಗುಗೆ ಅಂತ ಹೇಳಿ ತರಿಸಿದ್ದೆ. ಹಾಗೆ ಈ ಪ್ರಾಡಕ್ಟ್ ಬಗ್ಗೆ ನಿಮ್ ಜೊತೆ ಎಲ್ಲಾನು ಶೇರ್ ಮಾಡ್ಕೊಳ್ಳೋಣ, ನಿಮ್ಗೂ ಎಲ್ಲ ಯೂಸ್ ಆಗತ್ತೆ ಅಂತ ಹೇಳಿ ಹೇಳ್ತಿದ್ದೀನಿ. ಇನ್ನು.